ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ಪ್ರಭಾವಶಾಲಿ ವಶೀಕರಣ ತಂತ್ರದಲ್ಲಿ ನಾವು ಯಾವ ರೀತಿಯಾಗಿ ಅರಳಿಯ ಎಲೆಯನ್ನು ಬಳಸಿಕೊಂಡು ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ಮಹಿಳೆ ಅಥವಾ ಗರ್ಲ್ಫ್ರೆಂಡನ್ನು ವಶೀಕರಣ ಮಾಡಿಕೊಳ್ಳುವುದು ಎಂದು ಹೇಳಿಕೊಡುತ್ತೇವೆ. ಈ ಒಂದು ತಂತ್ರವನ್ನು ಹಲವಾರು ವರ್ಷಗಳಿಂದ ಹಲವಾರು ವ್ಯಕ್ತಿಗಳು ಮಾಡಿ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ತಂತ್ರವನ್ನು ಕುಳಿತುಕೊಂಡು ಐದು ನಿಮಿಷದಲ್ಲೇ ಮಾಡಿಕೊಳ್ಳಬಹುದು. ಏಕಾಗ್ರತೆಯಿಂದ, ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಿದ್ದೇ ಆದಲ್ಲಿ ನಿಮಗೆ ಇದರ ಪ್ರತಿಫಲ ದೊರೆಯುತ್ತದೆ. ಹಾಗಾದರೆ ಯಾವ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡೋದು ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ, ಗುಪ್ತ, ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಒಂದು ಎಲೆಯನ್ನು ತೆಗೆದುಕೊಂಡು ಒಂದು ಹೊಸದಾದ ಕಪ್ಪು, ಅಂದರೆ ಕಣ್ಣಿಗೆ ಹಾಕುವಂಥ ಕಪ್ಪನ್ನು ತೆಗೆದುಕೊಳ್ಳಬೇಕು. ನಂತರ ನಾವು ಈ ವಿಡಿಯೋದಲ್ಲಿ ತೋರಿಸುತ್ತಿರುವಾಗ ನೀವು ಹಚ್ಚಿಕೊಳ್ಳಬೇಕಾಗುತ್ತದೆ. ಈ ರೀತಿಯಾಗಿ ಸಂಪೂರ್ಣವಾಗಿ ಕಪ್ಪನ್ನು ಹಚ್ಚಿಕೊಳ್ಳಬೇಕು. ಇದನ್ನು ಅಂಜನ ವಶೀಕರಣ ಎಂದು ಕರೆಯುತ್ತಾರೆ. ಬಹಳ ಪ್ರಸಿದ್ಧವಾಗಿದ್ದು ಈ ಒಂದು ತಂತ್ರವನ್ನು ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಮೇಲೆ ಪ್ರಯೋಗ ಮಾಡುವುದರಿಂದ ಅವರು ಯಾವುದೇ ಕಠಿಣ ಮನಸ್ಥಿತಿ ಇದ್ದರೂ ಕೂಡ ನಿಮ್ಮ ಹತ್ತಿರಕ್ಕೆ ಓಡಿ ಬರುತ್ತಾರೆ. ಈ ರೀತಿಯಾಗಿ ಬರೆದುಕೊಂಡ ನಂತರ ನಾವು ತಿಳಿಸಿಕೊಡುವಂತಹ ಒಂದು ಮಂತ್ರವನ್ನು ಹೇಳಬೇಕು ಮತ್ತು ಒಂದು ಪೆನ್ ಅಥವಾ ಒಂದು ಹತ್ತಿಯ ಸಹಾಯದಿಂದ ಇದರ ಮೇಲೆ ಅವರ ಹೆಸರನ್ನು ಬರೆದುಕೊಳ್ಳಬೇಕು. ನಾವು ವಿಡಿಯೋದಲ್ಲಿ ಮಾ ತೋರಿಸುತ್ತಿರುವಂತಹ ರೀತಿಯಲ್ಲಿ ಸರಿಯಾದ ಕ್ರಮದಲ್ಲಿ ಮಾಡಿಕೊಳ್ಳಬೇಕು. ನೀವು ಈ ಒಂದು ವಶೀಕರಣವನ್ನು ಬೆಳಗಿನ ಜಾವ ಐದು ಗಂಟೆಯಲ್ಲೇ ಮಾಡಿಕೊಂಡರೆ ಸಂಪೂರ್ಣವಾದ ಫಲ ಸಿಗುತ್ತದೆ. ರೀತಿಯಾಗಿ ಒಂದು ಹತ್ತಿಯನ್ನು ಇರುವಂಥ ತೆಗೆದುಕೊಂಡು ನೀವು ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಅವರ ಹೆಸರು ಉದಾಹರಣೆಗೆ ಸುಮಾ ಆಗಿದ್ದಲ್ಲಿ ಸುಮಾ ಎಂದು ಬರೆದುಕೊಳ್ಳಿ. ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಪ್ಲಸ್ ಹಾಕಿ ನಿಮ್ಮ ಹೆಂಚಿಲನ್ನು ಹಾಕಿಕೊಳ್ಳಿ. ಉದಾಹರಣೆಗೆ ಎಂ ಎಂದು ಹಾಕಿಕೊಳ್ಳಿ. ಈ ರೀತಿ ಬರೆದುಕೊಂಡ ನಂತರ ಈ ಒಂದು ಎಲೆಯನ್ನು ನೀವು ಕೈಯಲ್ಲಿ ಹಿಡಿದುಕೊಂಡು ಓಂ ಕ್ಲೀಂ ಶ್ರೀಂ ಚಾಮುಂಡಾಯ ವಶಂ ಸ್ವಾಹ ಎಂದು ಈ ಒಂದು ಮಂತ್ರವನ್ನು ಐವತ್ತ ಒಂದು ಬಾರಿ ಜಪಿಸಿ ಈ ಒಂದು ಮಂತ್ರಿಸಿರುವಂತಹ ಎಲೆಯನ್ನು ಸುರುಳಿ ಆಕಾರದಲ್ಲಿ ಸುತ್ತಿಕೊಳ್ಳಬೇಕು. ನಂತರ ಇದನ್ನು ಒಂದು ದಿನಗಳ ಕಾಲ ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಬೇಕು. ಇದನ್ನು ತೆಗೆದುಕೊಂಡು ಹೋಗಿ ಅನಂತರದ ದಿನಗಳಲ್ಲಿ ನೀವು ನಂತರ ಅದರ ನಾಳೆಯ ದಿನ ತೆಗೆದುಕೊಂಡು ಹೋಗಿ ಇದನ್ನು ಆ ಹುಡುಗಿಯ ಮನೆ ಅಥವಾ ಪಕ್ಕ ಹಕ್ಕದಲ್ಲಿ ಹಾಕಿ ಬರಬೇಕು ಅಥವಾ ಆ ಹುಡುಗಿ ತಿರುಗಾಡುವಂತಹ ಜಾಗದಲ್ಲಿ ಎಸೆದು ಬರಬೇಕು. ಇದರಿಂದ ಅವರು ನಿಮ್ಮತ್ತ ಆಕರ್ಷಣೆಯಾಗುತ್ತಾರೆ, ಅವರೇ ತಿರುಗಿ ನೋಡುತ್ತಾರೆ, ನಿಮ್ಮ ಹಿಂದೆ ಬರೋಕ್ಕೆ ಶುರು ಮಾಡ್ತಾರೆ, ಅವರಾಗಿ ಕಾಲ್ನ ಮಾಡಿ ನಿಮ್ಮನ್ನ ಇಷ್ಟಪಡ್ತೀವಿ ಅಂತ ಹೇಳ್ತಾರೆ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ.